ಭೂ ದಾಖಲೆ ಪತ್ರಗಳನ್ನು ತಿದ್ದುಪಡಿ ಮಾಡಿ ಸುಮಾರು 36 ಲಕ್ಷ ರೂಪಾಯಿಗಳನ್ನು ಕೆ ಹೊನ್ನಲಗೆರೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘಕ್ಕೆ ನಷ್ಟ ಉಂಟು ಮಾಡಿರುವ ತಹಸೀಲ್ದಾರ್ ಹಾಗೂ ಭೂಮಿ ಶಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಲಕ್ಷ್ಮೀದೇವಿ ಹಾಗೂ ಸದರಿ ವಿಭಾಗದ ಶಿರಸ್ತೇದಾರವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ತಾಲೂಕು ಕಚೇರಿ ಎದುರು ಶುಕ್ರವಾರ ಸಂಘದ ಸದಸ್ಯರು, ನಿರ್ದೇಶಕರು, ಸಂಘದ ಷೇರುದಾರರು ಹಾಗೂ ಕೆ ಹೊನ್ನಲಗೆರೆ, ತೊಪ್ಪನಹಳ್ಳಿ, ರಾಜೇಗೌಡನ ದೊಡ್ಡಿಯ ಗ್ರಾಮಸ್ಥರು ಆಗಮಿಸಿ ಭೂ ದಾಖಲೆ ಪತ್ರಗಳನ್ನು ತಿದ್ದುಪಡಿ ಮಾಡಿರುವ ಅಧಿಕಾರಿಗಳ ವಿರುದ್ಧ ವಿಚಾರಣೆ ನಡೆಸಿ ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದರು.
ಮದ್ದೂರು ತಾಲೂಕಿನ ಶಿರಸ್ತದಾರರಿಗೆ, ಮದ್ದೂರು ತಾಲೂಕಿನ RRT section ಅಧಿಕಾರಿಗಳಿಗೆ, ಮದ್ದೂರು ತಾಲೂಕಿನ ಕಂದಾಯ ಅಧಿಕಾರಿಗಳಿಗೆ, ಮದ್ದೂರು ತಾಲೂಕಿನ ತಹಸೀಲ್ದಾರರಿಗೆ, ಮದ್ದೂರು ತಾಲೂಕಿನ ಕಂದಾಯ ಅಧಿಕಾರಿಗಳಿಗೆ, ಮದ್ದೂರು ತಾಲೂಕಿನ ಕಂದಾಯ ಅಧಿಕಾರಿಗಳಿಗೆ, ತಾಲೂಕಿನ ಕಂದಾಯ ಅಧಿಕಾರಿಗಳಿಗೆ, ಮದ್ದೂರು ತಾಲೂಕಿನ ತಹಸೀಲ್ದಾರರಿಗೆ, ಮದ್ದೂರು ತಾಲೂಕಿನ ತಹಸೀಲ್ದಾರರಿಗೆ, ಮದ್ದೂರು ತಾಲೂಕಿನ ತಹಸೀಲ್ದಾರರಿಗೆ, ರೈತರನ್ನು ವಂಚಿಸುತ್ತಿರುವ ಮದ್ದೂರು ತಾಲೂಕಿನ ತಹಸೀಲ್ದಾರರಿಗೆ, ರೈತರಿಗೆ ಅನ್ಯಾಯ ಮಾಡುತ್ತಿರುವ ಮದ್ದೂರು.
ಅಪ್ಪಾಜಿಯವರೇ.
ಕೆ ಹೊನ್ನಲಗೆರೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ RB Appajigowda ಮಾತನಾಡಿ, ನಮ್ಮ ಸಂಘದಲ್ಲಿ CEO ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಾಗರಾಜು ಎಂಬುವವರು 2015-16ನೇ ಸಾಲಿನಲ್ಲಿ ಸಂಘದ 19 ಲಕ್ಷ ರೂಪಾಯಿ ಹಣವನ್ನು ದುರುಪಯೋಗ ಪಡಿಸಿಕೊಂಡಿದ್ರು. ಆಗ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಾಗರಾಜು ಅವರಿಗೆ ದುರ್ಬಳಕೆ ಮಾಡಿಕೊಂಡು ಹಣವನ್ನ ಕೇಳಿದಾಗ ನಾಗರಾಜು ಅವರು ಭೀಮನಕೆರೆ ಗ್ರಾಮದ ತಮ್ಮ ಸ್ವಂತ ಜಮೀನಾದ 2.4 ಎಕರೆ ಪ್ರದೇಶದ ಜಮೀನನ್ನ ಸಂಘದ ಹೆಸರಿಗೆ ಅಡಮಾನ ಪತ್ರದಂತೆ ಮಾಡಿ ಸಂಘದಿಂದ ವಜಾ ಆಗಿದ್ರು ಎಂದರು. ತಹಸೀಲ್ದಾರ್,ಭೂಮಿ ಶಾಖೆಯ ಲಕ್ಷ್ಮೀದೇವಿ ಹಾಗೂ ಸದರಿ ವಿಭಾಗ ಶಿರಸ್ತೇದಾರ್ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಕರ್ತವ್ಯ ಲೋಪವೆಸಗಿ ಸಹಕಾರ ಸಂಘಕ್ಕೆ ಅಡಮಾನ ಮಾಡಿದ್ದ ಜಮೀನಿನ RTCಯಲ್ಲಿ ಬರ್ತಾ ಇದ್ದ ಋಣಭಾರ 11ರಲ್ಲಿದ್ದ ಮಧ್ಯಂತರ ಜಪ್ತಿ ಆದೇಶವನ್ನು ರದ್ದುಪಡಿಸಿ ನಾಗರಾಜು ಅವರು ಬೇರೆಯವರಿಗೆ ಮಾರಾಟ ಮಾಡಲು ಅನುಕೂಲವಾಗುವಂತೆ ಮಾಡಿದ್ದಾರೆ ಅಂತ ಆರೋಪಿಸಿದರು.
ಏನು ನಮ್ಮ ಈ ಹಿಂದೆ ನಾಗರಾಜು ಅನ್ನೋ ವ್ಯಕ್ತಿ ನಮ್ಮ ತಾಲೂಕಿನ ಮದ್ದೂರು ತಾಲೂಕಿನ ಕೇವಲಗೆರೆ ಗ್ರಾಮದ ಸೊಸೈಟಿನಲ್ಲಿ ಪ್ಯಾಕ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ನಮ್ಮ ಒಂದು ಪ್ಯಾಕ್ಸ್ಗೆ ಏನು ಲಾಸನ್ನು ಮಾಡಿದ್ದ, ಅದನ್ನು ತುಂಬೋ ದೃಷ್ಟಿನಲ್ಲಿ ನಾವು ಅವನ್ನ ಸಸ್ಪೆಂಡ್ ಮಾಡಿ ಮತ್ತು ಮುಂದಿನ ಉದ್ದೇಶಗಳಿಗಾಗಿ ಅವನಿಗೆ ಸಂಬಂಧಪಟ್ಟಂಥ RTCನಲ್ಲಿ ನಾವು ಕೇಸನ್ನು ದಾಖಲು ಮಾಡಿ ಅದನ್ನು ನಾವು ಮೆನ್ಷನ್ ಮಾಡಿಸಿದ್ವಿ. ಇದನ್ನು ಕಂದಾಯ ಇಲಾಖೆಗೆ ನಾವು ಇದನ್ನು ತಗೊಬಂದು ತಲುಪಿಸಿದ್ವಿ. ಯಾವುದೇ ಕಾರಣಕ್ಕೂ ಇದು ಪರಭಾರೆ ಆಗಬಾರ್ದು, ಆಸ್ತಿ ಮುಂದೊಂದು ದಿನದಲ್ಲಿ ಕೋರ್ಟಲ್ಲಿ ಇರುವಂಥ ವಿಚಾರ ಆಗಿರೋ ದೆಸೆಯಿಂದ ಕೋರ್ಟು ಏನು ತೀರ್ಮಾನ ಆಗುತ್ತೆ ಅದಕ್ಕೆ ಬದ್ಧ ಆಗುವಂಥ ಎಲ್ಲ ನಿರ್ಣಯಗಳನ್ನು ನಾವು ಒಂದು ಸೊಸೈಟಿ ಮುಖಾಂತರ ಕೈಗೊಂಡು ನಾವು ಕೇಸ್ನ ಇದುವರೆಗೆ ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಕಂದಾಯ ಇಲಾಖೆಯ ಪ್ರಾದೇಶಿಕ ಆಯುಕ್ತ ರಮೇಶ್ ಹಾಗೂ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಅವರು ಪ್ರಕರಣ ಸಂಬಂಧ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಪ್ರತಿಭಟನೆಯಲ್ಲಿ ಕೆ ಹೊನ್ನಲಗೆರೆ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘಕ್ಕೆ ಉಪಾಧ್ಯಕ್ಷೆ ಸಣ್ಣಮ್ಮ, ನಿರ್ದೇಶಕರಾದ ಕೆಂಪೇಗೌಡ, ಕೃಷ್ಣೇಗೌಡ, ತಿಬ್ಬೇಗೌಡ, ಚನ್ನವೀರಯ್ಯ, ದೇವರಾಜು, ಮಾದಯ್ಯ, ಚನ್ನಮ್ಮ, ಪುಟ್ಟಮಾದಯ್ಯ, HD Mallikarjunaiah, ಮುಖಂಡರಾದ ಪುಟ್ಟಸ್ವಾಮಿ, ಸ್ವಾಮಿ, ಲಕ್ಷ್ಮಣ್ ಚನ್ನಸಂದ್ರ, ಮುತ್ತುರಾಜು, ನಾಗೇಶ್, ಶಿವರಾಮು ಹಾಗೂ ರಮೇಶ್ ಹಾಜರಿದ್ದರು.